ಒಬ್ಬರ ಅಂಗಡಿಗೆ ಒಬ್ಬರ ಮಹಾತ್ಮರು ಕಳಿಸ್ತಿರತ್ತ.
ಹೌದ್. ಹೌದ್.
ಖಾರಿಕ್ ತೊಂಬ್ರಿ, ಖಾರಿಕ್ ಮಂತರ್ಸಿ ಕೊಡ್ತೀನಿ, ನಿಮ್ಗೆ ಮಕ್ಕಳು ಆಗ್ತಾವ.
ಆಗ್ತಾವ, ಹೌದ್.
ಅವ ಅಂಗಡಿ ಮಾಲಕ ನೋಡ್ದ, ದಿನ 50 ಕೆಜಿ ಗಟ್ಲೆ ಖಾರಿಕ್ ಹೊಂಟು.
ಹೌದ್.
ನಾವು ಒಂದೊಂದು ಕೋಲಾಪುರಕ್ಕ ಸೋಲಾಪುರಕ್ಕ ಆ ಕಡೆ ಕಡೆ ಹೊಂಟವ ಮಕ್ಕಳ ಕಾಲಾಗ.
ಹೌದ್.
ಹೌದು ಹೌದು.
20 ಲಕ್ಷ 30 ಲಕ್ಷ ಹಾಳು ಮಾಡತ್ತವ. 10 ರೂಪಾಯಿ ಖಾರಿಕದಾಗ ಮಕ್ಕಳು ಕೊಡ್ಲಗತ್ತು. ಆ ಮಕ್ಕಳು ನಿಲವನ್ನ ನಾ ಹಿಡಿತೀನಿ ಅಂದವ.
ಹಾ ಹಾ ಹಾ.
ಯಾರು?
ಕಾರ್ಯಕರ್ತರ ತತ್ತಿರ್ಸು.
ಆ ಖಾರಿಕ್ ಮಾರವ ಅಂಗಡಿ ಅವ.
ಹೌದು.
ಯಾರಿಗ ಮಕ್ಕಳಿಲ್ಲ, ಈ ಬೋರ್ಡ್ ಹಾಕಿಬಿಟ್ರಿ, ಈ ಅಂಗಡಿ ಬರೀ ಮಕ್ಕಳು ಕೊಡ್ತೀನಿ ಅಂದವ.
ಹೌದು.
ಖಾರಿಕ್ ಮಾರೋದು ಅಟ್ಟೆ ಗೊತ್ತಿತ್ತು, ಖಾರಿಕದಿಂದ ಮಕ್ಕಳು ಹೆಂಗಾತಾವ ಈ ಮಗನಿಗೆ ಗೊತ್ತಿಲ್ಲ. ಖರೆ ಖರೆ ಅವಾಗ ಏನ್ ಮಾಡ್ದ ಅಂತ ಕೇಳಿದ್ರೆ, ಖಾರಿಕ್ ಮಂದಿಗೆ ಮಾರ್ಲಗತ್ತ, ನಿಮ್ಮ ಮಕ್ಕಳು ಆತಾವ ಅಂತೇಳಿ ಹೋರಿ ಅಂದವ.
ಹಾ ಹಾ. ಹಾ ಹಾ ಹಾ.
ಇವು ಒಂದೊಂದು ಕಿಲೋ ಖಾರಿಕ ತಿಂದು ಮಕ್ಕಳೇ ಆಗಲಿಲ್ಲ.
ಆಗ್ಲಿಲ್ಲಪ್ಪ.
ಬೀಜ ಹಂಗ ಹೊರಗೆ ಹೋಗಿತ್ತಾರ ಅವರು.
ಹಾ.
ಖಾರಿಕ ಕೊಟ್ಟನಂದ್ರೆ ಎಲ್ಲಾನೇ ಕೊಂಡು ನುಂಗ್ಯೋ ಕರೆ ಅಂದ್ರೆ ಮಕ್ಕಳಾಗಿಲ್ಲ.
ಅಂದ್ರೆ ಬೀಜ ತಿಂದ್ರು ಖಾರಿಕು ತಿಂದಾರ.
ಹೌದು.
ಮಕ್ಕಳಾಗ್ಲಿಲ್ಲ. ಅದಕ್ಕೆ ಏನಂತಾರೆ ಕೇಳಿದ್ರ, ನಮ್ಮಲ್ಲಿ ಒಂದು ಹುಡುಗಿತ್ತು ಬಶಾ ಬಶಾ ಅನ್ನೋದು.
ಅದಕ್ಕೆ ಅಂತಾರೆ? ಹಾ.
ಮಹಾರಾಜ್ರ, ಇವತ್ತು ನಿಮಗ ಅಲ್ಲಿ ಉಕ್ಲ್ಯಾಗ ಮಲಕಾರ್ಸಿದ ತೋಟ್ಲ ಹಾಕ್ಲತ್ತಾರ ಹೋರಿ.
ಹೌದ್.
ನಾವು ಇಟ್ಟು ಮಹಾರಾಜರು ಬರೀ ಲಿಂಬಿಕೆ ಕೊಡ್ತಾರ, ಅವನವನು ಹಿಂದೆ ಅವ್ನು ಬಿಟ್ಟು ತುಂಬ್ತದ ರೊಕ್ಕ.
ಹಾ.
ಹೌದು.
ಮಹಾರಾಜ ಹಂಗ ಬಿ ಹೋದ್ರಾಯ್ತು, ಅವನು ಒಂದ್ 2 ತಾಸು ನಾ ಬಡ್ಕೊಳ್ಳೋಣ ಅಂದವ.
ಹೌದ್.
ಇವ ಏನ್ ಮಾಡತ್ತ ಬರ, ನಾ ಒಂದ್ ಲಿಂಬಿಕೆ ಕೊಟ್ರಿ ಮಗ 5 ಲಿಂಬಿಕೆ ಕೊಡುತ್ತೆ, ಯಾರೋ 10 ರೂಪಾಯಿ ದಕ್ಷಿಣ ಇಡಲ್ರು.
ಹೌದ್.
ಹೌದು.
ಅದಕ್ಕೆ ಕಲ್ಲಿ ಮಾಡ್ತಾಳ ಮಾಸ್ತರ್, ಮಲ್ಲಿ ಮಾಡಕ್ ಬರಲ್ಲ, ಕಾಲೇನ ಪಿಲ್ಲೆ ಕಳ್ಕೊ.
ಆಗಲ್ಲಪ್ಪ, ಆಗಲ್ಲ, ಅದು ಆಗಲ್ಲ.
ಹಂಗ ಬಿಳೇನ ಸಿದ್ಧ ತನ್ನ ತಾಕತ್ತಿಂದ ಖಾರಿ ಕೆತ್ತಿ ಕೊಟ್ಟನಂದ್ರ ಆ ಮಗಳು ಒಬ್ಬಕ್ಕಿದ್ರ ಮಗ ಹುಟ್ಟಿ ಆ ತಮ್ಮ ಹುಟ್ಟಿ ಬರ್ಬೇಕಂದ್ರ ಅಂತ ಶಕ್ತಿ
ಹಾ. ಹೌದು ಹೌದು.
ಹೌದ್.
ಆ ಖಾರಿಕದಾಗ
ತಾಕತ್ತದ್ರಿಪ್ಪ.
ತಾಕತ್ತದ.
ಅವ್ರು ಕೊಡ್ತಾರ, ನೀವೆಲ್ಲರೂ ಕೊಟ್ರಿ ಹಿಂಗ್ ಮಂದಿ ಬಾ ಮಹಾರಾಜರು.
ಇಲ್ಲ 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 ಇಲ್ಲ.
ಸುಮ್ ಸುಮ್ಕೆ ಬಾಯ್ ಬಾಯ್ ಬಡಿಯೋದು.
ಹೌದ್.
ಸುಮ್ ಬಾಯ್ ಬಡ್ದಂಗ್ ತೋರ್ಸೋದು, ಮಂತ್ರ ಹಾಕಿದ್ರೆ ಹಂಗ ಆಗಲ್ಲ ಅದು.
ಆಗಲ್ರಿಪ್ಪ, ಆಗಲ್ಲ, ಬರ್ರಿ.
ಅವ ಕುಡ್ದು ಬೇರೆ, ನಾವು ತೋಳೋದೇ ಬೇರೆ. ಹ್ಯಾಂಗಾಯ್ತು ಮಾಸ್ತರ?
ಬಿರಿಯಾನಿ. ಏನಪ್ಪ?
ಜತ್ ತಾಲೂಕ್ ಒಳಗ್ ಕಾಸಲ್ಕೆರೆ.
ಹೌದ್.
ನಿಮ್ಮ ಕೋಣಬಾಗಿ ಅವ್ರು ಬಹಳ ನಗುಟ್ಟು ಒಳಗ್ ಕಾಸ್ತಾರ.
ಹೆಂಗ್ರಿಪ್ಪ?
ನೀವು ಮೊದಲೇ ಜತ್ ತಾಲೂಕು ಕೋಣಬಾಗಿ ಅಲ್ಲಕ್ ಹೋಗ್ಬೇಡ್ರಿ.
ಹೆಂಗ್ರಿಪ್ಪ?
ಯಾಕಂತ ಕೇಳಿದ್ರ, ಜಗದ ಕಲಾಕಾರಗಳು ಬೇರೆ, ಕೋಣಬಗೆ ಕಲಾಕಾರಗಳು ಬೇರೆ ಯಾರ.
ಯಾಕ?
ಹೌದು ಹೌದು.
ಒಂದೇ ಮನ್ಯಾಗ ಎಲ್ಲಾ ತರ ಕಲಾಕಾರಗಳು ಹಾರ. ಯಾಕ?
ಹಾ, ಹಾ.
ಭಗವಂತನ ಕೃಪಾ, ಭಗವಂತನ ಆಶೀರ್ವಾದ.
ಆಶೀರ್ವಾದ, ಹೌದು, ಐತೆಪ್ಪ.
ಇವತ್ತಿಗೆ ಯಾರು?
ಹೋಗುನು ತಿರುಗಿ ಮುಮ್ಮೆಟ್ಟ ಗಿರಿಗೆ.
ಮಹಾರಾಜ್.
ಹೇಳ್ರಿ.
ಏನಂದ್ರಿ ತಂದಿ?
ತಂದಿ ಬಾರೋ ಬಾರೋ ನೀ ನನ್ನ ಭೇಟಿಗೆ, ಹೋಗುನು ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯಾನ ಭೇಟಿಗೆ.
ಇಲ್ಲ, ನಮಗ ಯಾಕೋ ಜರ ಶಂಶ ಅನಿಸ್ತದ್ರಿ ಮಾಸ್ತರ.
ಏನಪ್ಪ, ನಿಮಗಂತೂ ಸಂಶಯ ಬರಬಾರ್ದು ಕರೆ, ಯಾಕೆ ಬರ್ಲಾತು?
ತಂದಿ ಬಾಯಿ ಬೆಟ್ಟಿಗೆ ಅಂದ ಬಳಕ ಇದು ಬೇರೆ ಅನಿಸ್ತದಲ್ಲ.
ಹೌದು, ಅದು ತಾವ್ ಹೇಳ್ರಲ್ಲ, ಹೆಂಗ ಯಾರ ಕರೆದ್ರು, ಎದ್ರ ಸಲುವಾಗಿ ಕರೆದ್ರು?
ಯಾಕಂತ ಕೇಳಿದ್ರ, ಮಗ ತಂದಿ ಬೆಟ್ಟಿಗೆ ಬರ್ತಾನಂತೇಳಿ ಜಗತ್ತೇ ಹೇಳ್ತದ.
ಹಾ. ಹಾ.
ತಂದಿ ಬಾ ಬೆಟ್ಟಿಗೆ ಅಂದಿಲ್ಲ, ಇದು ಏನ್ ಅರ್ಥ ನಮ್ಗೆ ಏನ್ ಗೊತ್ತಾಗಲಿಲ್ಲ ಮಾಸ್ತರ.
ಇದು ಹ್ಯಾಂಗ?
ಇದು ಹ್ಯಾಂಗ?
ಇದ್ರಾಗೂ ಸ್ವಲ್ಪ ಫರಕ್ ಅದ್ರಿ ಮುತ್ಯ.
ಇದಕ್ಕೆ ಯಾವಾದ ಹೆಂಗ ಅನಿಸ್ಬೇಕು?
ಯಾರು ಕರೆದ್ರು ತಂದಿ ಬಾ ಅಂತ ಹೇಳಿ.
ತಂದಿ ಬಾರೋ ಬಾ ನನ್ನ ಭೇಟಿಗೆ, ಹೋಗುನು ತೆರಿಗೆ ಮುಮ್ಮೆಟ್ಟಿಗೆ.
ಹಾ.
ಇದು ಅದೇ ಹಾಡು ಹೇಳುದು, ಇದು ಹೆಂಗದನು.
ಹಾ.
ಹೌದು.
ಮುಂದೆ ಸವಿಸ್ತಾರವಾಗಿ ಹೇಳುವುದು ಇದು ಹೆಂಗ.
ಅದಕ್ಕೆ ಮಾಸ್ತರ ಮದಗೊಂಡ ಮುತ್ತೆ ಹೇಳ್ತಿರು.
ಹಾ. ಏನದು?
ಕನ್ನಡ ಫಿಲಿಮ್ ನೋಡ್ತಂದ್ರೆ ಇಲ್ಲೇ ಮುಗಿತದ ನಂಗೆ ಗೊತ್ತಾತಿತ್ತು.
ಹೌದು.
ಹೌದಾ? ಹಿಂದಿ ಫಿಲಿಮ್ ಜರ ನೋಡ್ತಂದ್ರೆ ಇಲ್ಲೇ ಮುಗಿಸ್ತಾರ ನಂಗೆ ಗೊತ್ತಾತಿತ್ತಿಲ್ಲ.
ಹೌದು.
ಹಂಗ ನನಗನಿಸ್ತದ ನಿನ್ನ ಬತ್ತಿ ಜರ ಹಿಂದಿ ಫಿಲಿಮೇ ಕಾಣಿಸ್ತದ.
ಇಲ್ಲ ಇಲ್ಲ ಇಲ್ಲ.
ಅಂದ್ರೆ ಇಲ್ಲೇ ಹೆಂಗ ಮುಗಿತದ ನಂಗೆ ಗೊತ್ತಾಗಲ್ಲ.
ಹೇಳಿ.
ಹೌದು ಹಾ. ಯಾವ ನರ್ಸಪ್ಪ ಭಾಗಪ್ಪ ನೀವ್ರಿಗೆ ಎಷ್ಟು 101 ರೂಪಾಯಿ ಕಲ ಕಾಣಿಕೆ 51 ಸೋಮನಿಂಗ ಮೋಕ್ಷದ ಅವ್ರಿಗೆ ಆಶೀರ್ವಾದ ಕೊಟ್ಟು ಸುಖ ಸಂಪತ್ತು ಕೊಳ್ಳಿ, ಭಗವಂತನಲ್ಲಿ ಬೇಡ್ಕೋತೀನಿ.
ಹೋಗುನು ತಿರುಗಿ ಮುಮ್ಮೆಟ್ಟ ಗಿರಿಗೆ, ಮುತ್ಯಾನ ಭೇಟಿಗೆ.
ಆಹಾ.
ನಾವೆಲ್ಲ ಹೋಗುನು ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ಯಾನ ಭೇಟಿಗೆ.
ಹೋಗುನು ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ಯಾನ ಬೆಟ್ಟಿಗೆ. ತಂದಿ ಬಾರ ಬಾರ ನೀನು ನನ್ನ ಬೆಟ್ಟೆಗೆ. ತಂದಿ ಬಾರ ಬಾರ ನೀನು ನನ್ನ ಬೆಟ್ಟೆಗೆ.
ತಂದೆ
ಹೋಗೋನು ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ಯನ ಬೆಟ್ಟಿಗೆ. ಹೋಗೋನು ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ಯನ ಬೆಟ್ಟಿಗೆ.
ಹುಟ್ಟಿ ಬಂದಿ ಧರಣಿಗೆ, ಮರ್ತಿ ಶಿವನ ಸ್ಮರಣಿಗೆ, ನಂಬಲಿಲ್ಲ ಯಾವ ದೇವರಿಗೆ, ದೀಪ್ಯಾಂಗ ತೋದು ನಿನ್ನ ಮನೆಗೆ.
ದೇವರಿಗೆ ಸ್ಮರಣಿಗೆ ದೇವರಿಗೆ ಎತ್ತುದು ನಿನ್ನ ಮನೆಗೆ.
ಮಾಸ್ತರ, ಹುಟ್ಟಿ ಬಂದಿ ಧರಣಿಗೆ, ಮರ್ತೀನಿ ಮನಿ ದೇವರಿಗೆ.
ಹೆಂಗ?
ಇನ್ನ ದೇವರಿಗೆ ಮರ್ತರ ಚಲೋದ.
ಮತ್ತ
ಮುಂದ ಮುಂದೆ ನಿಮಗೆ ಹೆಂಡ್ರ ನಿಮಗೆ ಮರಿತಾರ ನಂಗೆ ನನಗೆ ಅನಿಸ್ಲಾಗತ್ತದ. ಯಾಕಂತ ಕೇಳಿದ್ರೆ ಮಹಾರಾಷ್ಟ್ರದಾಗ ಲಾಡ್ಕಿ ಬಹಿನಿ ಆಗ್ಯದ.
ಹೌದು.
2000 ರೂಪಾಯಿ 5 ಕಿಲೋ ಅಕ್ಕಿ ಬರ್ತದ.
ಹೌದು.
ಗಂಡ್ರ ವಿಚಾರ ಅವ್ರಿಗೆ ಅದಕ್ಕೆ ಬೇಕು?
ಆ ರೊಕ್ಕ ಸುಖ ಕೊಡಂಗಿಲ್ರಿ ಮತ್ತೆ ಅವ್ರ.
ಆ ಹೇಳ್ತ ಕೇಳು. ಇಲ್ಲಿ
ಯಾಕಂದ್ರೆ ರೊಕ್ಕ ಸುಖ ಕೊಡಂಗಿಲ್ಲ ಅಂತ ನನ್ನ ವಾದ.
ಕರ್ನಾಟಕದಾಗ ಲಕ್ಷ್ಮಿ ಯಾವುದು?
ಯಾವುದು?
ಆ ಗೃಹಲಕ್ಷ್ಮಿ 2000 ರೂಪಾಯಿ ಒಂದು ಕ್ವಿಂಟಲ್ ಅಕ್ಕಿ ಬರ್ತದೆ.
ಕರ್ನಾಟಕದಾಗ.
ಯಾಕಂತ ಕೇಳಿದ್ರೆ ಮೊನ್ನೆ ಒಂದು ಚರ್ಚೆ ಆಯ್ತು.
ಏನು?
ಯಾಕ್ರಿ ಮಲಕ್ರ ಮುಖ ಸಣ್ಣ ಮಾಡ್ಕೊಂಡು ಯಾಕೆ ಕೂತೀರಿ ಅಂತ. ಯಾರು ಮಾಡ್ತೀರಿ ಮರೆ, 10 ಕಿಲೋಮೀಟರ್ ಹೋದ್ರೆ ಒಂದು ಆಳ ಸಿಗಲ್ಲ.
ಹೌದು.
ಗೋರ್ಮೆಂಟ್ ಅವ್ರಿಗೆ ಬಹಳ ಸವಲತ್ತು ಮಾಡ್ಯದ. 2000 ರೂಪಾಯಿ 10 ಕಿಲೋ ಅಕ್ಕಿ ಕೊಡ್ತಾರೆ. ನಮ್ಮಲ್ಲಿ ಕೆಲಸ ತೆಗಿಲಿಕ್ಕೆ ಅವ್ರ ಯಾಕೆ ಬರ್ತಾರ್ರಿ ಅಂತಂದ್ರ ಅವ್ರು.
ಹೌದು.
ಅದಕ್ಕೆ ನೀ ಆನಂದೀಗ
ಏನಪ್ಪ?
ಮರ್ತ ಕೂತಾರ ದೇವ್ರಿಗೆ.
ಹೌದು, ದೇವ್ರಿಗೆ ಮರ್ತಾರ.
ದೇವ್ರಿಗೆ ಮರ್ಯಾದಲ್ಲ, ದೇವ್ರ ನೆನಪಿಲ್ಲ.
ಹಾ ಹಾ, ಅಂದ್ರೆ ಇದು ಬರ್ತದ ನನಗೆ ನೆನಪಿಲ್ಲ.
ಅದು ಹೆಂಗ ಹೇಳು?
ಮಕ್ಕಳಿಲ್ಲ ಅವರಿಗೆ, ಮೋಕ್ಷ ಇಲ್ಲ ಅವರಿಗೆ, ಪಂಚಾಂಗ ಕೇಳ್ತಾರ ಶಾನ್ಯಾರಿಗೆ, ನಿರಾಶಾಗ್ಯಾರ ಮನಸ್ಸು.
ಅವರಿಗೆ ಮೋಕ್ಷ ಇಲ್ಲ ಅವರಿಗೆ, ಕೇಳ್ತಾರ ಶಾಣ್ಯರಿಗೆ ರಾಸಾಗಿರೋ ಮನಸ್ಸಿಗೆ.
ಕಾಕ ಭಾಳ ಗಿರಾಕಿಗಳು ಬರ್ತಾವ ಮುತ್ತೆವ್ರ ಕಡೆ.
ಇಲ್ಲಿ ಬರ್ತಾವ್ರಿಪ್ಪ.
ಮುತ್ತೆವ್ರ ನಮಗ್ ಹೊಟ್ಟೆ ಉಸುಳಿ ಆಗೋದು ಯಾರೇ ಮಾಡ್ಸ್ಯಾರ ಒಂದೊಂದು ಧಾರ ಗಿರ ಕೊಡಿರ್ತಾರ.
ದಾರ ಕೊಡ್ರಿ, ಒಂದು ನಿಂಬಿಕಾರಿ ಕೊಡ್ರಿ, ಚೀಟಿರಿ ಮಾಡಿ ಕೊಡ್ರಿ.
ಯಾಕ ದೇವ್ರ ಮ್ಯಾಲ ಗುರುಗಳ ಮೇಲೆ ವಿಶ್ವಾಸ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಚೀಟಿ ಮ್ಯಾಗ ಬಹಳ ವಿಶ್ವಾಸ ಬಿದ್ದದ ಮಂದಿಗೆ.
ಎಮ್ಮೆ ಹಿಂಡೋಲ್ದು ಒಂದು ಚೀಟಿ ಮಾಡಿ ಕೊಡ್ರಿ ಅಂತ ಬಿಡ್ತಾರೆ.
ಹಾ ಹಾ ಬರೇತ
ಇದು ಗುರುಗಳ ಬಳಿಯಾಗ ಬೇಡುದು. ಅದಕ್ಕೆ ಹೇಳುದು ಹೆಂಗ?
ಹೆಂಗ?
ಹೇಳಪ್ಪ.
ಮಕ್ಕಳಿಲ್ಲ ಅವರಿಗೆ, ಮೋಕ್ಷ ಇಲ್ಲ,
ಅವರಿಗೆ ಮೋಕ್ಷ ಇಲ್ಲ ಅವರಿಗೆ, ಶಾಣ್ಯರಿಗೆ ನಿರಾಶಾಗಿರೋ ಮನಸ್ಸಿಗೆ.
ಪಂಚಾಂಗ ಕೇಳ್ತಾರೆ ಶಾನ್ಯಾರಿಗೆ, ನಿರಾಶಾಗ್ಯಾರ. ತಂದಿ ಬಾರ ಬಾರ ನೀನು ನನ್ನ
ನನ್ನ ಬೆಟ್ಟಿಗೆ
ಹೋಗೋನು ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ಯಾನ ಭೇಟಿಗೆ, ಹೋಗೋನು ತಿರುಗಿ ಮುಮ್ಮೆಟ್ಟಗಿರಿಗೆ.
ಬೆಟ್ಟಿಗೆ ಹೋಗುನು ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯಾರ ಬೆಟ್ಟಿಗೆ.
ಬಾರೋ
ನನ್ನ ಬೆಟ್ಟಗೆ ತಂದೆ ಬಾರ ಬಾರ ನೀನು ನನ್ನ ಬೆಟ್ಟಗೆ. ಹೋಗುನು ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯಾರ ಬೆಟ್ಟಗೆ. ಹೋಗುನು ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯಾರ ಬೆಟ್ಟಗೆ.
ಆ ಬಿಳಿಯನ ಸಿದ್ಧ ಭೇವರಿಗೆ, ಹೋಮದ ಕಂಬಳಿ ಹೆಗಲಿಗೆ, ಭಂಡಾರ ಚೀಲ ಬಾಗಲಿಗೆ, ಕುಂತ ನಡೆದಾನ ತೇಜಿಗೆ,
ದೇವರಿಗೆ ಹೆಗಲಿಗೆ ಬಗಲಿಗೆ ಕುಂತ ನಡೆದನು ತೇಜಿಗೆ.
ಬಂದು ನಿಂಬರಿಗೆ ಊರಿಗೆ, ಹೆಣ್ಮಕ್ಳು ನಡೆದಾರ ನೀರಿಗೆ, ನಿತ್ತ ನೋಡ್ಯಾರ ದೇವರಿಗೆ,
ಮಕ್ಕಳದರು ನೀರಿಗೆ ದೇವರಿಗೆ ಹೋಗಿ ಬಿದ್ದರು ಪಾದಿಗೆ.
ಬರ್ಲೆ ತಂದಿ ಬಾರೋ ಬಾರೋ ನೀನು
ನನ್ನ ಬೆಟ್ಟಿಗೆ ತಿರುಗಿ ಗಿರಿಗೆ ತಿರುಗಿ ಗಿರಿಗೆ ಮುತ್ಯನ ಬೆಟ್ಟೆಗೆ.
ಹೋಗೋನು ಮುಮ್ಮೆಟ್ಟ, ಹೋಗೋನು ಮುಮ್ಮೆಟ್ಟ ಮುತ್ಯಾನ ಭೇಟಿಗೆ, ನಾವೆಲ್ಲ ಹೋಗೋನು ತಿರುಗಿ ಮುಮ್ಮೆಟ್ಟ ಗಿರಿಗೆ.
ಹೋಗುನು ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯನ ಬೆಟ್ಟೆಗೆ.
ತಂದಿ ಬಾರೋ ಬಾರೋ ನೀನು
ನನ್ನ ಬೆಟ್ಟಗೆ
ತಂದಿ ಬಾರೋ
ಬಾರ ಬಾರ ನೀನು ನನ್ನ ಬೆಟ್ಟಗೆ
ಓಹೋ,
ಹೋಗೋಣ ತೆರಗೆ ಮುಮ್ಮೆಟ್ಟ ಗಿರಿಗೆ ಮುತ್ಯನ ಬೆಟ್ಟಗೆ ಹೋಗೋಣ ತೆರಗೆ ಮುಮ್ಮೆಟ್ಟ ಗಿರಿಗೆ ಮುತ್ಯನ ಬೆಟ್ಟಗೆ.
ಅಭ್ಯಾಸಿಗೆ ಬಿಸಿಲ ಧಗಿಯಾಗಿ ನೀರಡಿಕೆ ಆಗ್ಯಾವ ಸಿದ್ಧನಿಗೆ.
ಸುಗಿಯಾಗಿ ಇದ್ದರಿಗೆ
ತೇಜಿ ತರ್ಬ್ಯಾನ ಹಳ್ಳಕ್ ಹೋಗಿ ಸರಿರಂದಾನ ಹೆಣ್ಮಕ್ಳಿಗೆ.
ಹೋಗಿ ಸರಿ ನನ್ನ ಹೆಣ್ಮಕ್ಕಳಿಗೆ.
ಯಾರು?
ಯಾರಪ್ಪ?
ಅಮೋಘ ಸಿದ್ಧನ ಎರಡನೇ ಮಗ ಬಿಳಿಯನ ಸಿದ್ಧ.
ಹೌದು
ಏನ್ ಮಾಡ್ಯಾನ ಭಂಡಾರ ಕೊಟ್ಟ ಅದು ಹೇಳುದದು.
ಹೇಳಲ್ಲ.
ಬ್ಯಾಸಿಗೆ ಬಿಸಿಲ ಧಗಿಯಾಗಿ ನೀರಡಿಕೆ ಆಗ್ಯಾವ ಸಿದ್ಧನಿಗೆ.
ಯೋಗಿಯಾಗಿ ಇದ್ದರಿಗೆ
ತೇಜಿ ತರ್ಬ್ಯಾನ ಹಳ್ಳಕ್ ಹೋಗಿ ಸರಿರಂದಾನ ಹೆಣ್ಮಕ್ಳಿಗೆ.
ಹಳ್ಳಕ್ಕೋಗಿ ಸರಿ ರಂದನ ಹೆಣ್ಮಕ್ಕಳಿಗೆ.
ದರ್ಯಪ್ಪ ಗೌಡರ ಮಗಳಿಗೆ ದಯ ಬಂತು ಅವಳಿ, ವರ್ತಿ ಮಾಡ್ಯಾಳ ನೀರಿಗೆ ಕುಡಿರಿ ಅಂದಾಳ ನೀವು ಹೋ.
ಗೌಡರ ಮಗಳಿಗೆ ಬಂತು ಅವಳಿಗೆ ನೀರಿಗೆ ಕುಡಿರಂದಾಳ ನೀವ ಹೋಗೆ.
ಬರ್ಲೆ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಳ.
ಶಿವಮೇಲ
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ
ಸುಧಾರಿ ಶಿವಮೇಲ
ಅವಾಡಿಸಿದಂಗಾಡಬೇಕೋ ನಾವೆಲ್ಲ, ಅವ ಆಡಿಸಿದಂಗ ಆಡಬೇಕೋ ನಾವೆಲ್ಲ.
ಬೇಕು ಎಲ್ಲ ನಿಸಿದಂಗಾಡಬೇಕು ನಾವೆಲ್ಲ.
ಪಾತ್ರಧಾರಿ
ಶಿವಮೇಲ
ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ
ಪಾತ್ರಧಾರಿ ಸೂತ್ರಧಾರ ಶಿವಮೇಲ
ಯಾರು ಯಾರು ಯಾರು? ಅವ ಆಡಿಸಿ, ಅವ ಆಡಿಸಿ, ಅವ ಆಡಿಸಿದಂಗ ಆಡಬೇಕೋ.
ಅವಾಡಿಸಿದಂಗ ಆಡಿಸಿದಂಗಾಡಬೇಕು ನಾವು ನೀವೆಲ್ಲ. ಅವಾಡಿಸಿದಂಗಾಡಬೇಕು ನಾವು ನೀವೆಲ್ಲ.
ಆ ಕರುಣೆ ಬಂತು ಬಿಳಿಯನಿಗೆ, ಕರ್ದನ ಗೌಡರ ಮಗಳಿ ವರವಾದ ನಿನ್ನ ಭಕ್ತಿಗೆ ಬೇಕಾದ ಬೇಡವ ನಿನಗಾಗಿ.
ಅಣಿಗೆ ಕರ್ದನ ಗೌಡರ ಮಗಳಿಗೆ ತೀಗಿ ಬೇಕಲ್ ಬೇಡವ ನಿನಗಾಗಿ.
ಯಾವ ದರ್ಯಪ್ಪ ಗೌಡ್ರು ಸಿದ್ಧ ಪುರುಷನು ನೋಡಿದ ಕೂಡ್ಲೇನೆ ದಾರಿ ಬಿಡ್ತಾ ಇದ್ದಾಳ, ನೀರು ಕುಡ್ರಿ ಮಹಾತ್ಮರಿ ಅಂತ ಹೇಳಿ.
ಹೌದ್.
ಅವಾಗ ಬಿಳಿಯನ ಸಿದ್ಧ ತಾನ, ನಿನ್ನ ಭಕ್ತಿ, ನಿನ್ನ ಭಾವ, ನಿನ್ನ ಶ್ರದ್ಧೆ ಹೆಚ್ಚಿಗಾಗ್ಯದ, ಏನ್ ಬೇಡ್ತಿ ಬೇಡ ಅಂದ ಬಿಳಿಯನ ಸಿದ್ಧ.
ಹೌದ್.
ಹಾ ಹಾ.
ಏನ್ ಬೇಕು ತೀಗಿ ನಿನಗಾಗಿ
ವರುವ ನಿನ್ನ ಭಕ್ತಿಗೆ ಬೇಕಾದ ಬೇಡವ ನಿನಗ ಕೊಡುತ್ತೀನಂತ ಸರಿಯಾಗಿ ಬಿಳಿಯನಿ ಹೇಳ್ಯಾನ ಶಿವಯೋ.
ಯೋಗಿ.
ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ
ಶಿವಮೇಲ.
ಪಾತ್ರಧಾರಿ ನಾವೆಲ್ಲ ಸೂತ್ರಧಾರಿ
ಶಿವಮೇಲ.
ಅವ ಆಡಿಸಿ ಅವ ಆಡಿಸಿದಂಗ ಆಡಬೇಕು ನಾವೆಲ್ಲ. ಅವ ಆಡಿಸಿದಂಗ ಆಡಬೇಕು
ನಾವೆಲ್ಲ.
ನಾವು ಎಲ್ಲ ಸೂತ್ರಧಾರಿ
ಶಿವಮೇಲ.
ಪಾತ್ರಧಾರಿ ನಾವು ಎಲ್ಲ ಸೂತ್ರಧಾರಿ
ಶಿವಮೇಲ.
ಅವ
ಆಡಿಸಿದಂಗಾಡಬೇಕು ನಾವು ನೀವೆಲ್ಲ. ಆಡಿಸಿದಂಗಾಡಬೇಕು ನಾವು ನೀವೆಲ್ಲ.
ಆ ಬಿಳಿಯನ್ ಹೇಳ್ಯಾನ ಶಿವಯೋಗಿ, ಕಾರ್ಯಕ್ಕೆ ಭಂಡಾರ ಕೊಡು ಹೋಗಿ. ತಿರು, ಈಚೆ ಕಡೆ ತಿರು. ಆ ಕರುಣೆ ಬಂತು ಬಿಳಿಯನಿಗೆ, ಕಾರ್ದಾನ ಗೌಡರ ಮಗಳಿಗೆ,
ಮಗಳಿಗೆ
ವರವ ನಿನ್ನ ಭಕ್ತಿಗೆ
ಬೇಕಾದ ಬೇಡವ ನಿನಗಾಗೆ.
ಅವಾಗ ಹೇಳ್ತಾಳ.
ಏನಂತ?
ಒಬ್ಬಗೆ ತಾಯಿ ತಂದಿಗೆ, ಗಂಡಸ್ ಮಕ್ಳು ಇಲ್ರಿ ಅವರಿಗೆ, ಮಗಳು
ಇಲ್ಲೋ ಬೆಲ್ಲಿಗೆ,
ಆ ತಮ್ಮಗಳಿಲ್ಲ ಬೆನ್ನಿಗೆ, ಹೇಳಿ ನಿಂತಾಳ ಶಿರವಾಗಿ.
ಶಿರಬಾಗಿ.
ತಂದಿ ಬಾರೋ ಬಾರೋ ನೀನು
ನನ್ನ ಬೆಟ್ಟಿಗೆ,
ಹೋಗೋನು ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ಯಾನ ಭೇಟಿಗೆ, ಹೋಗೋನು ತಿರುಗಿ ಮುಮ್ಮೆಟ್ಟಗಿರಿಗೆ
ಮುತ್ತಾರ ಬೆಟ್ಟಿಗೆ.
ಬಾರೋ ಬಾರೋ ನೀನು
ನನ್ನ ಬೆಟ್ಟಿಗೆ.
ತಂದಿ ಬಾರೋ
ಬಾರ ನೀನು ನನ್ನ ಬೆಟ್ಟಿಗೆ. ಹೋಗೋಣ ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ತನ ಬೆಟ್ಟಿಗೆ. ಹೋಗೋಣ ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ತನ ಬೆಟ್ಟಿಗೆ.
ಆ ಬಿಳಿಯನ್ ಹೇಳ್ಯಾನ ಶಿವಯೋಗಿ, ಖಾರಿಕ್ ಭಂಡಾರ ಕೊಡು ಹೋಗಿ, ಉಡಿಯಾಗ ನೀಡ್ಯಾನ
ಸನಿ ಹೋಗಿ, ಯಾರ್ಯಾರಿಗೆ.
ಮಾಯಾದ ಕಾಣ್ಲಿಲ್ಲ
ಮಾಸ್ತರ.
ಏನಂದ?
ಬಿಳಿಯನ ಸಿದ್ಧ ಹೋಗಿ ಹರಿಯಪ್ಪ ಗೌಡರ ಮಗಳಿಗೆ ಕಾರಿಕ ಭಂಡಾರ ಕೊಟ್ಟು ನಿನ್ನ ತಾಯಿ ತಂದೆಗೆ ತಿರುಸು, ಇದರಿಂದ ಪುತ್ರ ಜನಿಸಿ ಬರ್ತಾನಂತ ಆಶೀರ್ವಾದ ಮಾಡಿದ್ದಾನೆ.
ಅಂದ್ರೆ ಇದು ಏನಾಗ್ಯದಂತ ಕೇಳಿದ್ರ, ಒಂದು ಸಾಮಾನ್ಯ ಒಂದು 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 ಶ್ಲೋಕ.
ಏನಪ್ಪಾ? ಹೌದ್.
ಒಬ್ಬರ ಅಂಗಡಿಗೆ ಒಬ್ಬರ ಮಹಾತ್ಮರು ಕಳಿಸ್ತಿರತ್ತ.
ಹೌದ್. ಹೌದ್.
ಖಾರಿಕ್ ತೊಂಬ್ರಿ, ಖಾರಿಕ್ ಮಂತರ್ಸಿ ಕೊಡ್ತೀನಿ, ನಿಮ್ಮ ಮಕ್ಕಳು ಆಗ್ತಾವ.
ಆಗ್ತಾವ. ಹೌದ್.
ಅವ ಅಂಗಡಿ ಮಾಲಕ ನೋಡ್ದ, ದಿನ 50 ಕೆಜಿ ಗಟ್ಲೆ ಖಾರಿಕ್ ಹೊಂಟು.
ಹೌದ್.
ನಾವು ಒಂದೊಂದು ಕೋಲಾಪುರಕ್ಕ ಸೋಲಾಪುರಕ್ಕ ಆ ಕಡೆ ಕಡೆ ಹೊಂಟವ ಮಕ್ಕಳ ಕಾಲಾಗ.
ಹೌದ್.
ಹೌದು ಹೌದು.
20 ಲಕ್ಷ 30 ಲಕ್ಷ ಹಾಳು ಮಾಡತ್ತವ. 10 ರೂಪಾಯಿ ಖಾರಿಕದಾಗ ಮಕ್ಕಳು ಕೊಡ್ಲಿಕತ್ತು. ಆ ಮಕ್ಕಳು ನಿಲವನ್ನ ನಾ ಹಿಡಿತೀನಿ ಅಂದವ.
ಹಾ ಹಾ ಹಾ.
ಯಾರು?
ಕಾರ್ಯಕರ್ತರ ತತ್ತಿರ್ಸು.
ಆ ಖಾರಿಕ್ ಮಾರವ ಅಂಗಡಿ ಅವ.
ಹೌದ್.
ಯಾರಿಗ ಮಕ್ಕಳಿಲ್ಲ ಈ ಬೋರ್ಡ್ ಹಾಕಿಬಿಟ್ರಿ, ಈ ಅಂಗಡಿ ಬರೀ ಮಕ್ಕಳು ಕೊಡ್ತೀನಿ ಅಂದವ.
ಹೌದ್.
ಖಾರಿಕ್ ಮಾರೋದು ಅಟ್ಟೆ ಗೊತ್ತಿತ್ತು, ಖಾರಿಕದಿಂದ ಮಕ್ಕಳು ಹೆಂಗಾತಾವ ಈ ಮಗನಿಗೆ ಗೊತ್ತಿಲ್ಲ. ಖರೆ ಖರೆ ಅವಾಗ ಏನ್ ಮಾಡ್ದ ಅಂತ ಕೇಳಿದ್ರೆ, ಖಾರಿಕ್ ಮಂದಿಗೆ ಮಾರ್ಲಗತ್ತ ನಿಮ್ಮ ಮಕ್ಕಳು ಆತಾವ ಅಂತೇಳಿ ಹೋರಿ ಅಂದವ.
ಹಾ ಹಾ. ಹಾ ಹಾ ಹಾ.
ಇವು ಒಂದೊಂದು ಕಿಲೋ ಖಾರಿಕ ತಿಂದು ಮಕ್ಕಳೇ ಆಗಲಿಲ್ಲ.
ಆಗ್ಲಿಲ್ಲಪ್ಪ.
ಬೀಜ ಹಂಗ ಹೊರಗೆ ಹೋಗಿತ್ತಾರ ಅವರು.
ಹಾ.
ಖಾರಿಕ ಕೊಟ್ಟನಂದ್ರೆ ಎಲ್ಲಾನೇ ಕೊಂಡು ನುಂಗ್ಯೋ ಕರೆ ಅಂದ್ರು ಮಕ್ಕಳಾಗಿಲ್ಲ,
ಅಂದ್ರೆ ಬೀಜ ತಿಂದ್ರು ಖಾರಿಕು ತಿಂದಾರ.
ಹೌದ್.
ಮಕ್ಕಳಾಗ್ಲಿಲ್ಲ. ಅದಕ್ಕೆ ಏನಂತಾರೆ ಕೇಳಿದ್ರ, ನಮ್ಮಲ್ಲಿ ಒಂದು ಹುಡುಗಿತ್ತು ಬಶಾ ಬಶಾ ಅನ್ನೋದು.
ಅದಕ್ಕೆ ಅಂತಾರೆ. ಹಾ.
ಮಹಾರಾಜ್ರ, ಇವತ್ತು ನಿಮಗ ಅಲ್ಲಿ ಉಕ್ಲ್ಯಾಗ ಮಲಕಾರ್ಸಿದ ತೋಟ್ಲ ಹಾಕ್ಲತ್ತಾರ ಹೋರಿ.
ಹೌದ್.
ಅವ್ನು ಇಟ್ಟು ಮಹಾರಾಜರು ಬರೀ ಲಿಂಬಿಕೆ ಕೊಡ್ತಾರ, ಅವನವನು ಹಿಂದೆ ಅವ್ನು ಬಿಟ್ಟು ತುಂಬ್ತದ ರೊಕ್ಕ.
ಹಾ.
ಹೌದ್.
ಮಹಾರಾಜ ಹಂಗ ಬಿ ಹೋದ್ರಾಯ್ತು, ಅವನು ಒಂದ್ 2 ತಾಸು ನಾ ಬಡ್ಕೊಳ್ಳೋಣ ಅಂದವ.
ಹೌದ್.
ಇವ ಏನ್ ಮಾಡತ್ತ ಬರ, ನಾ ಒಂದ್ ಲಿಂಬಿಕೆ ಕೊಟ್ರಿ ಮಗ 5 ಲಿಂಬಿಕೆ ಕೊಡುತ್ತೆ, ಯಾರೋ 10 ರೂಪಾಯಿ ದಕ್ಷಿಣ ಇಡಲ್ರು.
ಹೌದ್.
ಹೌದ್.
ಅದಕ್ಕೆ ಕಲ್ಲಿ ಮಾಡ್ತಾಳ ಮಾಸ್ತರ, ಮಲ್ಲಿ ಮಾಡಕ್ ಬರಲ್ಲ, ಕಾಲೇನ ಪಿಲ್ಲೆ ಕಳ್ಕೊಂತ.
ಆಗಲ್ಲಪ್ಪ, ಆಗಲ್ಲ, ಅದು ಆಗಲ್ಲ.
ಹಂಗ ಬಿಳೇನ ಸಿದ್ಧತನ ತಾಕತ್ತಿಂದ ಕಾರಿಕೆ ಎತ್ತಿ ಕೊಟ್ಟನಂದ್ರ ಆ ಮಗಳು ಒಬ್ಬಕ್ಕಿದ್ರ ಮಗ ಹುಟ್ಟಿ ಆ ತಮ್ಮ ಹುಟ್ಟಿ ಬರ್ಬೇಕಂದ್ರ ಅಂತ ಶಕ್ತಿ ಬೇಕು
ಹಾ. ಹೌದು ಹೌದು ಹೌದು.
ಹೌದ್.
ಆ ಕಾರಿಕದಾಗ.
ಆಟ ತಾಕತ್ತದ.
ತಾಕತ್ತದ್ರಿಪ್ಪ.
ಅವ್ರು ಕೊಡ್ತಾರ, ನೀವೆಲ್ಲರೂ ಕೊಟ್ರಿ ಹಿಂಗ್ ಮಂದಿ ಬಾ ಮಹಾರಾಜರು ಭಾಳ ಆಗ್ಯಾರ.
ಇಲ್ಲ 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 ಇಲ್ಲ.
ಸುಮ್ ಸುಮ್ಕೆ ಬಾಯ್ ಬಾಯ್ ಬಡಿಯೋದು, ಸುಮ್ ಬಾಯ್ ಬಡ್ದಂಗ್ ತೋರ್ಸೋದು ಮಂತ್ರ ಹಾಕಿದ್ರೆ ಹಂಗ ಆಗಲ್ಲ ಅದು.
ಹೌದ್. ಆಗಲ್ರಿಪ್ಪ, ಆಗಲ್ಲ. ಬರ್ರಿ, ನಮಸ್ಕಾರ.
ಅದು ಅವ ಕುಡ್ದು ಬೇರೆ, ನಾವು ತೋಳೋದೇ ಬೇರೆ.
ಹಾ.
ಹ್ಯಾಂಗಾಯ್ತು?
ಬಿಳಿಯನಿ ಹೇಳ್ಯಾನ ಶಿವಯೋಗಿ, ಕಾರಿಕ ಭಂಡಾರ ಕೊಡು ಹೋಗಿ, ಉಡಿಯಾಗ ನೀಡ್ಯಾನ ಸನಿ ಹೋ ಮಾಯರ್ ಕಣ್ಣಿಲ್ಲೋ ಯಾರ್
ಬಂಡಾರ ಕೂಡು ಹೋಗಿ ಉಡಾಗ ನೀಡ್ಯಾನ ಸನಿ ಹೋಗಿ ಯಾರ್ಯಾರಿಗೆ
ಮಕ್ ಮನೆಗೆ ಹೋಗ್ಯಾಳ ಲಘು ಬೇಗಿ, ತಿನ್ಸಾಳ ತಾಯಿ ತಂದಿ, ಪುತ್ರ ಜನ್ಶಾನ ಅವರಿಗೆ ಗುರುವ ಮದುಗೊಂಡು ಹೇಳ್ಯಾರ ಸರ್ವರಿ.
ಲಘು ಬೇಗಿ ತಾಯಿ ತಂದಿಗೆ ಪುತ್ರ ಜನ ಅವರಿಗೆ ಗೊಂಟಿ ಚರ ಸರ್ವರಿಗೆ
ಬರ್ಲೆ ತಂದಿ ಬಾರ
ಬಾರೋ ನೀನು ನನ್ನ ಬೆಟ್ಟಿಗೆ ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಿಗೆ ಹೋಗುನ ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ತನ
ಹೋಗೋನು ತಿರುಗಿ ಮುಮ್ಮೆಟ್ಟ ಗಿರಿಗೆ ಮುತ್ಯಾನ ಹೋಗೋನು ತಿರುಗಿ ಮುಮ್ಮೆಟ್ಟ ಗಿರಿಗೆ.
ತಂದೆ ಬಾರ
ಬೆಟ್ಟಿಗೆ ಬಾರ ನೀನು ನನ್ನ ಬೆಟ್ಟಿಗೆ ತಂದಿ ಬಾರ ಬಾರ ನೀನು ನನ್ನ ಬೆಟ್ಟಗೆ.
ಹೋಗೋಣ ತೆರೆಗೆ
ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಗೆ. ಹೋಗೋಣ ತೆರಿಗೆ ಮುಮ್ಮೆಟ್ಟ ಗಿರಿಗೆ ಮುತ್ತನ ಬೆಟ್ಟಗೆ.
ಆ ಜತ್ತ ತಾಲೂಕ ಕೋಣಬಾಗಿ ಜ್ಞಾನದ ನಾಡಗೌಡ ಅಮ್ಮೋಗಿ ನಾವು ಬನಸಿದ ಮಹಾರಾಜರು ಒಂದಾಗಿ
ಸೇವೆ ಮಾಡ್ತೇವೋ ಶಿರವಾಗಿ.
ಮಾಸ್ತರ.
ಏನಪ್ಪ?
ಜತ್ ತಾಲೂಕು ಒಳಗ್ ಕಾಸಲ್ಕೆರೆ.
ಹೌದ್.
ನಿಮ್ಮ ಕೋಣಬಾಗಿ ಅವ್ರು ಬಹಳ ನಗುಟ್ಟು ಒಳಗ್ ಕಾಸ್ತಾರ.
ಹೆಂಗ್ರಿಪ್ಪ?
ನೀವು ಮೊದಲೇ ಜತ್ತ ತಾಲೂಕು ಕೋಣಬಾಗಿ ಅಲ್ಲಕ್ ಹೋಗ್ಬೇಡ್ರಿ.
ಹೆಂಗ್ರಿಪ್ಪ?
ಯಾಕಂತ ಕೇಳಿದ್ರ, ಜಗದ ಕಲಾಕಾರಗಳು ಬೇರೆ, ಕೋಣಬಾಗೆ ಕಲಾಕಾರಗಳು ಬೇರೆ ಯಾರ.
ಯಾಕ?
ಹೌದ್ ಹೌದ್.
ಒಂದೇ ಮನ್ಯಾಗ ಎಲ್ಲಾ ತರ ಕಲಾಕಾರಗಳು ಹಾರ. ಯಾಕ?
ಹಾ, ಹಾ.
ಭಗವಂತನ ಕೃಪಾ, ಭಗವಂತನ ಆಶೀರ್ವಾದ.
ಆಶೀರ್ವಾದ. ಹೌದು, ಐತೆಪ್ಪ.
ಇವತ್ತಿಗೆ ನಮ್ಮ ಅನ್ನಪೂರ್ಣೇಶ್ವರಿ ಕೊಂತಾದೇವಿ ಮಂತಾನದಲ್ಲಿ, ಕೊಂತಾದೇವಿ ಭೂಮಿಯಲ್ಲಿ.
ಹೌದು ಹೌದು, ಕೊಂತಿರ ಭವನಾದಿ ಒಳಗ.
ಆ ಕೊಂತಾದೇವಿ ಹಿಡಿ ಅಕ್ಕಿದಾಗ 12,000 ದಂಡಿ ಉಣಸ್ಯಾಳತ್ರ ಹಿನಾನು ಲೋಕದಾಗ ಸಾರ್ತ.
ಹೌದು.
ಹೌದ್ ಹೌದ್ ಹೌದ್.
ಇವ್ರು ನಮ್ಮ ಹನುಮಂತ
HM.
HMK car servicing ಮಾಲೀಕರಿ ಬಿಜಾಪುರದವರು.
ಹೌದು.
ಬಬಲಾದೇವರು.
ನೋಡ್ರಿ, ಆ ಹುಡುಗಂದು, ಆ ಹುಡುಗ ತನ್ನ ಬಿಡ್ದು ಅವ್ರ ಒಂದು ಇವತ್ತಿಗೆ ಒಂದು ಸಾಹೇಬ್ರ ಅಂತ ಹೇಳಿ ತಿಳ್ಕೊಬೇಕ.
ಹೌದ್ ಹೌದು.
ಆ ವಯಸ್ಸದಾಗ ನೋಡಿದ್ರ ಅವ ದೇವ್ರ, ದಿಂಡ್ರ, ಸಾಧು, ಸತ್ಪುರುಷರು, ಶರಣರು ಅನ್ಬೇಡ್ದು.
ಹೌದ್ ಹೌದ್ ಹೌದು.
ಅವನಿಗೆ ಈಗ ಸದ್ಯ ಯಾವ್ದು ಬೇಕು?
ಹಾ ಹಾ.
ಫಾರ್ಚುನರ್ ಗಾಡಿ ತೊಳೋದು.
ಹಾ ಹಾ.
ಈಗ ಮತ್ತೊಂದು ಬಂದವ್ರೆ ಅವು.
ಹಾ, ತಾರ ತಾರ.
ಕುಂಡಿ ಹತ್ರ ಕಾಲ್ ತೆಳಗ್ ಹಿಂಗ.
ಹಾ, ಹೌದು.
ಅಂತ ಕಾರ್ ಗಾಡಿ ತೊಳೋದು.
ಹಾ, ಹಿಂಗ.
ಮಂಡ ಅಂಗಿ ಹೊಲಸೊಳೋದು.
ಹಾ ಹಾ, ಬೇಕಾದಂತದ್ದು.
ಚಡ್ಡಿ ಹರಕ್ ಹಾಕೊಳ್ಳೋದು.
ಹಾ, ಹಾ.
ಅವೆಲ್ಲ ಪ್ಯಾಶನ್ ಅತ್ತ.
ಪ್ಯಾಶನ್ ಅದ ಇಂಥವೆಲ್ಲ.
ಖರೆ ಅದಕ್ಕಂದರ ಹುಟ್ಟಬೇಕು ಎಂತ ಮಗ ಹುಟ್ಟಬೇಕು?
ಏನು?
ಸ್ವಾಮಿ ವಿವೇಕಾನಂದನಂತ ಮಗ.
ಹೌದ್.
ಹೌದ್ ಹೌದು.
ಎಂತ ಮಗ? ಸ್ವಾಮಿ ವಿವೇಕಾನಂದರಂತ ಮಗ ಹುಟ್ಟಬೇಕು.
ಹೌದ್ ಹೌದು.
ಅವ್ರದ್ದೆಲ್ಲ ಈ ನಮ್ಮ ಬಬಲಾದಿ, ತಿಕ್ಕೊಂಡಿ ಮತ್ತೆ ಕ್ವಾಣಬಾಗಿ ಸುತ್ತ ಹಳ್ಳಿಗೆ.
ಕೊಂತೇನ ಬಬಲಾದಿ ಒಳಗೆ. ಹೌದು.
ಏನೋ ಕಾರ್ಯಕ್ರಮ ಮಾಡಿದ್ರೆ ಅಂದ್ರೆ ನನ್ನ ಕಿವಿ ಮ್ಯಾಗಿಟ್ಟ ಕಾರ್ಯಕ್ರಮ ಮಾಡ್ರಿ ಅಂತ ಹೇಳ್ತಾರೆ.
ಹೌದು, ಏನು ಸಹಾಯದಾನ ಮಾಡಬೇಕು ನಾ ಮಾಡ್ತೇನೆ.
ಏನು ಸಹಾಯ ಮಾಡ್ಬೇಕಾಗ್ಯದ, ಆ ಗುಣ ಯಾರ್ದು? ಆ ಕೊಂತ ತಾಯಿದವ್ರಿಗೆ ಗುಣ.
ಹೌದ್ ಹೌದ್ರಿಪ್ಪ, ಹೌದ್ ಹೌದು. ಮುತ್ಯವರ.
ಒಂದ್ ಆಗಳ ಇದ್ರ 1000 ಮಂದಿಗೆ ತೋಣು ಅಂತ ಯಾರಲ್ಲಿದ್ರ ಹನುಮಂತನಲ್ಲಿ ಅದ.
ಹೌದು ಮುತ್ಯವರ, 2.5 ಲಕ್ಷ.
ನಮ್ಮ ಈ ಮುಮ್ಮೆಟ್ಟ ಗುಡ್ಡದ ಮುತ್ಯನ ಚಟ್ಟಿ ಜಾತ್ರೆ ನಿಮಿತ್ತ ಸಲುವಾಗಿ.
ಹೌದು.
ನನಗ ಅಂದ್ರ ಅವರು.
ಏನ್ರಿಪ್ಪ?
ನಾನು ಯಾವತ್ತಲ್ಲೇ ಒಯ್ತೀನಿ ಬುಲೋರ್ ಗಾಡಿ ರಿಪೇರಿ ಮಾಡ್ಲಕ್ಕ.
ಹೌದು.
ಖರೆ ನಿಜವಾಗಿ ತಿಳ್ಕೊತಾರ ಅವರು.
ಹಾ ಹಾ ಹಾ.
ಹ್ಯಾಂಗ ತಿಳ್ಕೊತಾರ ಅಂದ್ರ, ಮಹಾರಾಜ್ರು ಹ್ಯಾಂಗಾರ ಇರ್ಲಿ, ಖರೆ ಕ್ಯಾಮಿ ನನ್ನ ತಕ್ಕ ಬಂದದ.
ಹೆಂಗ್ರಿಪ್ಪ? ಹಾ ಹಾ ಹಾ.
ಕ್ಯಾಮಿ ದುಡ್ಡು ಎಷ್ಟು ಹಿಡಿಬೇಕು ಅಟ್ಟೆ ಹಿಡಿತಾರ, ಖರೆ ಎಷ್ಟು ದುಡ್ಡು ನಮಗ್ ಕೊಟ್ಟು ಬಿಡ್ತಾರ ಅವ್ರು.
ಹೌದ್ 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 ಹೌದ್.
ಅದು ಹೇಳಿದ್ರು, ಬಹಳ ಆಸೆ ಮಾಡಬೇಡ್ರಿ ನನಗ.
ಹೌದು.
ನಿಮಗೆ ಯಾವಾಗ ಮಿಕ್ತದ, ಯಾವಾಗ ನಿಮಗೆ ಸೋಲ್ತಿರಿ, ಯಾವಾಗ ನಿಮಗೆ ಗಾಡಿ ನಿಂದಿರ್ತದ, ಅವಾಗ ಹನುಮಂತ ನೆನೆಸ್ರಿ ಹೇಳಾರ.
ಹಾ ಹಾ. ಹೌದು. ಹೌದ್ ಹೌದ್.
ಆಳಿತನ ನನ್ನ ಕಾಡ್ ನೆನೆಸ್ಬ್ಯಾಡ್ರಿ.
ಹಾ, ಹಾ. ಹಾ
ನಿಮ್ಮದು ಗಾಡಿ ಹೊಡಿರಿ ಅಂತಾರ ಅವ್ರು.
ಹೌದ್ ಹೌದು.
ಅಂತ ಇವತ್ತ ಅನ್ನಪೂರ್ಣೇಶ್ವರಿ ಕೊಂತಾದೇವಿ ಆಶೀರ್ವಾದದಿಂದ 12 ತೂತಿನ ಕೊಡದ ನೀರು ಮಲಕಾರಿಸಿದ್ದ ಹಾಕ್ಯಾನ.
ಹೌದು. ಹೌದ್ ಹೌದ್ ಹೌದು.
ಅವಾಗ ಅಲ್ಲಿ ಇಬ್ರು ಮುತ್ತಗಾರ ಹೊಂಟಿರ್ತಾರೆ. ಏನಪ್ಪ 12 ತೂತಿನ ಕೊಡ ನೀರ್ ತೆಳಗ್ ಸೋರ್ಲತ್ತಾವ.
ಹೌದು.
ನೀರ್ ಹೋಗಿ ಗಿಡಕ್ಕೆ ನೀರ್ ಹಾಕ್ಲತ್ತಿದ್, ನೀರ್ ಕುಡಿಸಂದ ಬಳಕ ಅದೇ 12 ತೂತಿನ ಕೊಡದ ನೀರ
12,000ದ ಹಂಡಿ.
ಮುತ್ತಗಾರಿಗೆ ಹಾಕ್ಯಾರ.
ಹೌದ್ ಹೌದು.
ಹಾಂಗ 12 ತೂತಿನ ಕೊಡದಾನು.
ಹಾ ಹಾ.
12 ತೂತಿನ ಕೊಡದಾನ ಮಲಕಾರಿಸಿದ ಹಾಕ್ಯಾನ. ಬ್ರಹ್ಮ ಬಡಗ್ಯ ನಮಗ 9 ತೂತು ತಯಾರು ಮಾಡಿಟ್ಟಾನ.
ಹೌದ್ ಹೌದು.
ಈ 9 ತೂತಿನ ಯಾವ ಜಾಕಿಯಾಗಿ ಹೋಗ್ತಾನ, ಅವ ಅಲ್ಲಿ ಹೋಗ್ತಾನ.
ಅವ ಪಾಸ್ ಆಗ್ಯಾನ.
9 ಜಾಕ್ 9 ತೂತಿನ ಒಳಗಿಂದ ಎದ್ರಾಗ ಜಾರ್ಕೋತಾನಂದ್ರ ಅವ ಎಲ್ಲಿ ಹೋಗ್ತಾನ?
ಹಾ, ಹಾ. ಹೌದ್ ಹೌದ್ ಹೌದ್.
ಖರೆ.
ಹಂಗ
ಎಲ್ಲಿ ಹೋಗ್ಬೇಕತ್ತೀನಿ?
ನೀವು ಯಾವ ಮಾರ್ಗಕ್ಕೆ ಹಚ್ಕೊಡ್ತೀರಿ ಅಲ್ಲಿ ಹೋಗ್ತೇವ್ ನಾವು.
ಹಾ ಹಾ ಹಾ.
ನೀವು ಹೇಳುದು ಅದಕ್ಕ.
ಅದಕ್ಕಪ್ಪ ನಾವು ಏನು ಮಾಡ್ಬೇಕಾಗ್ಯದ ಅಂತ ಕೇಳಿದ್ರ, ಜೀವನದಾಗ ಹನುಮಂತನಂದ ಎತ್ ಹೇಳ್ಯಾರ ಹಿಂಗ ಅಂತ ತಿಳ್ಕೊಬೇಡ್ರಿ.
ಹಾ ಹಾ. ಏನಿಲ್ಲ.
ಆ ಬುದ್ಧಿ ಎಲ್ಲಾರಲ್ಲಿ ಬರಬೇಕು.
ಬರ್ಬೇಕು ಬರ್ಬೇಕು.
ಒಂದ್ ಸ್ವಲ್ಪ ಯಾವಾಗ ಹೆಚ್ಚ ಅನ್ಸಲತ್ತ ಹೇಳ್ರಿ ಈಗ ಈ ಜಾತ್ರೆಯಾಗ?
ಹಾ ಹಾ.
ಯಾವುದು ಯಾರಿಗೆ ಮುಟ್ಸ್ಕೊಳ್ಳಲ್ಲದು.
ಹೌದು.
ಯಾರಿಗೆ ಬೇಕಾಗಲ್ಲ. ಮತ್ತೆ ತೊಗೊಂಡ್ರಿ ಅಂದ್ರೆ ಅದು ವಾಸ ಬಿಟ್ರೆ ಯಾರಿಗೆ ಬೇಕಾಗಿಲ್ಲ.
ಹೌದ್ ಹೌದು.
ಯಾರು ಕೂಡ ಕೂತ್ ಮಾತಾಡ್ತೀರ ಅವ್ರಿಗೆ ಸಹನೂ ಆಗಲ್ಲ.
ಸಣ್ಣ ಆಗಲ್ಲ.
ಅಂತಾದ್ರ ಸಂಘ ನೀವು ಮಾಡಿರಿ ಅಂದ್ರೆ ನಾವ್ ಯಾರು ನಿಮ್ಗೆ ಮಾತಾಡ್ಬೇಕೀಗ?
ಹೌದ್.
ಅದಕ್ಕೆ ಪೂಜ್ಯ ಮದಗಣ ಮುತ್ತಿಯವ್ರಂದ್ರು.
ಏನು?
ಏನಪ್ಪ?
ದಾರು ಕುಡಿಯೋರ್ದು ಒಂದು ಚಟ.
ಚಟ.
ಹಗಲ ರಾತ್ರಿ ಕುಡಿತಾರೋ ಪಾಕಿಟ.
ಹೌದ್ ಹೌದ್.
ದಾರು ಕುಡಿಯೋದು ಒಂದು ಚಟ.
ಬಿತ್ತೋ ಕೆಟ್ಟ ನಾದ ಮನುಷ್ಯ ಆಯ್ತೋ ಬಾದ ಬಾಯಿಲಿ ಅಂತಾವೋ ವಟ ವಟ.
ಹೌದು.
ತಿಳ್ಕೊಂಡ್ ಮಾಡ್ಯಾರ ಅವ್ರ ಗಾದೆ ಮಾತ.
ಹೌದು.
ಅವಾಗ ಬಸವಣ್ಣವರು ಏನು ಬರ್ದಿಟ್ರು?
ಏನಪ್ಪ?
ಎಳೆ ನಿನ್ನ ದಾನ, ಬೆಳೆ ನಿನ್ನ ದಾನ, ಬೀಸುವ ಸೂಸುವ ಗಾಳಿಯ ನಿನ್ನ ದಾನ, ಎತ್ತು ನಿನ್ನ ದಾನ, ಬಿತ್ತು ನಿನ್ನ ದಾನ, ನಿನ್ನನ ಅನ್ನನ ಉಂಡು
ಹೌದು. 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 ಅನ್ಯರನ್ನ ಹೊಗಳುವ ನಾ ತಾತ ಜೇಡರ ದಾಸಿಮಯ್ಯನವ್ರು ಹೇಳ್ಯಾರ ಮತ್ತೆ ಬಸವಣ್ಣವ್ರಲ್ಲ.
ಕುನ್ನಿ ಶ್ರೀರಾಮನಾಥ. ಅದಕ್ಕೆ ಪದೇ ಪದೇದಾಗ ಹೇಳ್ಯಾರ ಮದಗೊಂಡ ಮುತ್ತಿಯವರು.
ಹೌದು.
ಅಂಗಿ ಹಳೇದಾದ ಹರಿವಲ್ದೋ ಗುಂಡಿ.
ಏ ನಿನಗ ಹೆಂಗಾದರ ಉಚಿತ ಅರಮನೆ ಕೊಂಡಿ.
ನೀನು ಜತ್ತ ತಾಲೂಕದಂತ ತಂದಿದಿಲ್ಲ ಈ ಗುಂಡಿ, ನೀನು ದಿನ ಹೊಲಿತಿಲ್ಲ.
ಇದು ಅಲ್ಲಪ್ಪ ಗುಂಡಿ.
ನಿನ್ ಹೆಂಡತಿ ಕೊಯ್ಯ ಕೋಟೆ ಎಲ್ಲ ಹೊಡೆದಿರ್ತಾಳೆ ಗುಂಡಿ.
ಈ ಗುಂಡಿ ಅಲ್ಲ.
ಯಾ ಗುಂಡಿಯಪ್ಪ ಅದು?
ಅದು ನಿಮಗೆಲ್ಲ ಗುರ್ತದ ಕರಿ, ನಾನು ಹೇಳುದು ಅದು. ನಿಮ್ ಮುಂದೆ ಬಹಳ ನಾವು ಶಾನ್ಯಾರ ಆಗ್ಲಕ್ಕ ಬರಲ್ಲ.
ನೋಡ್ರಿ, ಎಂತ ಪದ ಅವರು ಅದು ಮಾಡಿಟ್ರು. ಏನು ವಚನಗಳು.
ಹೌದ್.
ಪೂಜ್ಯ ಮದಗೋಣ ಮುತ್ತೆಯವರು ಓದಿ ನೋಡೋ ಚಿಟ್ಟಿ.
ಹೌದ್.
ಚಿಟ್ಟ್ಯಾಗ ಏನು ಬರದಿಟ್ಟಿ, ಓದಿ ನೋಡೋ ಚಿಟ್ಟಿ.
ಚಿಟ್ಟಿ ಚಿಟ್ಟ್ಯಾಗ ಏನು ಬರದಿಟ್ಟಿ?
ಮಂಗ್ಯ ಮನಸ್ಸಿಗೆ ಒದ್ದ ಕಲಸು ಭಕ್ತಿ
ರಾಟಿ, ಹರಿದಾಡು ಮನುಷ್ಯಗೆ ಒತ್ತ ಕಲಿಸೋ ಭಕ್ತಿ ರಾಟಿ.
ಅವ್ರ ಹಾಡು ಹೋಗ್ಯಾರ್ತೇಳಿ ಸುಮ್ಮ ಹಾಡಿಲ್ಲಪ್ಪ.
ಹೌದಪ್ಪ.
ಒಂದ್ ಸ್ವಲ್ಪ ನಾವು ತಿಳ್ಕೊಂಡೇವು ಅಂದ್ರೆ ನಮ್ಗೆ ಗಾಡಿ ಸೀದಾ ಹೋಗ್ತಾವ.
ಹೌದ್.
ನೋಡ್ರಿ, ಆ ಹುಡುಗ ಎಬ್ಬಸ್ ನಿಲ್ಸ್ರಿ. ಒಂದೇ ದಿನ ಅಡಿಕೆ ಚೂರು ಬಾಯ ಹಾಕೊಂಡಂದ್ರ ಅವ ಕೊಂತೇಶ್ ಜಾಗನಾಗ ಹುಟ್ಟಿಲ್ಲ.
ಹಾ.
ಒಂದೇ ದಿನ ಮಾತಿನ ಲೋಪ ಮಾತಾಡ್ದ ಅಂದ್ರ ಅವ ಅಪ್ಪಗೆ ಹುಟ್ಟಿಲ್ಲ ನಮ್ಮ.
ಹೌದ್.
ನಾಲಿಗೆ ಸೀದಾನೆ ಮಾತಾಡ್ತಾನೆ.
ಹಾ.
ಯಾವಾರ ಸೀದಾನೆ, ಲಕ್ಷ ಗಟ್ಲೆ ಅಲ್ಲ, ಒಂದು ದಿವ್ಸಿಗೆ 10 ಲಕ್ಷ ಯಾವಾರದ.
ಹೌದ್.
ಖರೆ ಅಕ್ಷರ ಲೋಪಿಲ್ಲ. ಅದಕ್ಕಂದಾರಲ್ಲ, ಮನುಷ್ಯನಲ್ಲಿ ಏನು ಬೇಕು? ಮನುಷ್ಯಗ ಯಾವಾದ ಗುಣ, ಯಾವಾದ ಸುಂದರ, ಯಾವಾದ ಮನುಷ್ಯಾಗ ದೊಡ್ಡದ್ರಿ? ಗುಣಾನೇ ಒಂದು ಆಭರಣ.
ಹೌದ್ ಹೌದ್.
ಮನುಷ್ಯನಲ್ಲಿ ಗುಣ ಒಂದು ದೊಡ್ಡದಿತ್ತಂದ್ರ ನಾವು ಎಲ್ಲಾ ಕುಡ್ದ ದೊಡ್ಡವನೇ. ಅದಕ್ಕ ಏನು ಹಾಡಪ್ಪ? ಹಾ ಹಾ.
ಸದ್ಗುರುವಿಗೆ ಶಿರಬಾಗಿ ನೆನದ ನಾಡಗೌಡ
ಅಮ್ಮೋಗಿ ಒಂದಾಗಿ ಸೇವೆ ಮಾಡ್ತೇವ ಶಿರಬಾಗೆ.
ಆರು ಮಂದಿ ಒಂದಾಗಿ ಸೇವೆ ಮಾಡ್ತೇವ ಶಿರಬಾಗಿ. ಬರ್ಲೆ. ಗುರು ಮದುಗೊಂಡ ಕವಿ ಹಿಂಗ ಮಾಡಿ ವಿಜುಗೌಡ್ರು ಸಭದಾಗ ಹಾಡಿ.
ಮಾಡಿ ಗೌಡ ಸಭಾದಾಗ ಹಾಡಿ, ಹಂಗ ಮಾಡಿ ಗೌಡ ಸಭಾದಾಗ ಹಾಡಿ.
ಗುರು ಮದುಗೊಂಡ ಕವಿ ಹಿಂಗ ಮಾಡಿ ವಿಜುಗೌಡ್ರು ಸಭದಾಗ ಹಾಡಿ.
ತಂದಿ ಬಾರ ಬಾರ ನೀನು
ನನ್ನ ಬೆಟ್ಟಗೆ
ತಂದಿ ಬಾರ
ತಂದಿ ಬಾರ ನೀನು ನನ್ನ ಬೆಟ್ಟಗೆ.
ಹೋಗೋಣ ತೆರಿಗೆ ಮುಮ್ಮೆಟ್ಟಗೆರೆಗೆ
ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ಯನ ಬೆಟ್ಟಗೆ, ಹೋಗೋಣ ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ಯನ ಬೆಟ್ಟಗೆ.
ಹೋಗೋಣ ತೆರಿಗೆ ಮುಮ್ಮೆಟ್ಟಗೆರೆಗೆ ಮುತ್ಯನ ಬೆಟ್ಟೆಗೆ.
ಆ ಊರ ಕೆಡುದು ಓಡಾರಿದ್ದಲ್ಲಿ, ಕೇರಿ ಕೆಡುದು
ಉಡಾಳ್ರಿದ್ದಲ್ಲಿ ಕೆಡಕ್ರಿ ಇದ್ದಲ್ಲಿ ರಕ್ಲಿ ಕಸ ಬಿದ್ದಲ್ಲಿ.
ರಸ್ತಾ ಕೆಡ್ತದ ಎಲ್ಲಿ? ಹಾ, ಹಿಂಗ್ ಚಂದ ಹೇಳು.
ಹ ಹ
ಮದ್ಗೊಂಡ ಮತ್ತೆ ಹೇಳ್ಯಾರ ಅಂದ್ರೆ ಮಾತು ಹೆಂಗ?
ಹೆಂಗ ಹೇಳಿದ್ರ?
ಊರ ಕೆಡುದು ಓಡಾಡರಿದ್ದಲ್ಲಿ, ಕೇರಿ ಕೆಡುದು
ಉಡಾಳ್ರಿ ಇದ್ದಲ್ಲಿ ಕೇರಿ ಕೆಡುದು ಕೆಡಕ್ರಿ ಇದ್ದಲ್ಲಿ ಕಸ ಬಿದ್ದಲ್ಲಿ ಕ್ವಾಡ್ಗಿ ಇದ್ದಲ್ಲಿ
ರಸ್ತಾ ಕೆಡ್ತದ, ಕಸ ವನ ಕೆಡ್ತದ, ಕ್ವಾಳಿಗೆ ಇದ್ದಲ್ಲಿ. ಬರ್ಲಿನ ದೊಡ್ಡ ಮಹಾಮನಿ ಕೆಡ್ತದ ನೋಡ್ರಿ ಕಿಡಗೇಡಿ ಸಸಿ ಇದ್ದಲ್ಲಿ.
ಮಾಮನಿ ಕೆಡುವುದು ನೋಡ್ರಿ ಕಿಡಗೇಡಿ ಸಸಿ ಇದ್ದಲ್ಲಿ.
ದೊಡ್ಡ ಮಹಾಮನಿ ಕೆಡ್ತದ ನೋಡ್ರಿ ಕಿಡ.
ಮಾಮನಿ ಕೆಡುವುದು ನೋಡ್ರಿ ಕಿಡಗೇಡಿ ಸಸಿ ಇದ್ದಲ್ಲಿ.
ತಂದಿ ಬಾರ ಬಾರ ನೀನು
ನನ್ನ ಬೆಟ್ಟಗೆ
ತಂದಿ ಬಾರ
ತಂದಿ ಬಾರ ನೀನು ನನ್ನ ಬೆಟ್ಟಗೆ.
ಹೋಗೋಣ ತೆರಿಗೆ ಮುಮ್ಮೆಟ್ಟಗೆರೆಗೆ ಮುತ್ಯನ ಬೆಟ್ಟೆಗೆ.
ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ತನ ಬೆಟ್ಟಗೆ, ಹೋಗೋಣ ತಿರುಗಿ ಮುಮ್ಮೆಟ್ಟಗಿರಿಗೆ ಮುತ್ತನ ಬೆಟ್ಟಗೆ.
ಹೋಗೋಣ ತೆರಿಗೆ ಮುಮ್ಮೆಟ್ಟಗೆರೆಗೆ.
ಆ ಕೈಯ ಕಾಲ ಬಾಯಿ ಕೊಟ್ಟ, ನೋಡಲಾಕ ಕಣ್ಣು ಕೊಟ್ಟ. ಏನು? ಕೈಯ ಕಾಲ ಮೂಗು ಕೊಟ್ಟ,
ನೋಡಲಾಕ ಕಣ್ಣು ಕೊಟ್ಟ,
ಮಾತಾಡ್ಲಾಕ ಬಾಯಿ ಕೊಟ್ಟ, ಅದರ ಒಳಗ ಇಟ್ಟನ ಹಲ್ಲಿನ ಸೊಟ್ಟ. ಪಾತ್ರಧಾರಿ ನಾವೆಲ್ಲ,
ಸೂತ್ರಧಾರಿ ಶಿವಮೇಲ.
ಪಾತ್ರಧಾರಿ ನಾವೆಲ್ಲ,
ಸೂತ್ರಧಾರಿ ಶಿವಮೇಲ.
ಅವ ಆಡಿಸಿದಂಗಾಡಬೇಕು ನಾವೆಲ್ಲ. ಅವ ಆಡಿಸಿದಂಗ ಆಡಬೇಕು
ನಾವೆಲ್ಲ.
ನಾವು ಎಲ್ಲ ಸೂತ್ರಧಾರಿ
ಶಿವಮೇಲ.
ಪಾತ್ರಧಾರಿ ನಾವು ಎಲ್ಲ ಸೂತ್ರಧಾರಿ
ಶಿವಮೇಲ.
ಅವ ಆಡಿಸಿದಂಗಾಡಬೇಕು
ನಾವು ನೀವೆಲ್ಲ ಆಡಿಸಿದಂಗಾಡಬೇಕು ನಾವು ನೀವೆಲ್ಲ.
ಯಾವ ನಮ್ಮ
ಹೌದು.
ಹನುಮಂತಣ್ಣ ಅವರ ಹೆಸರು ಅಡೆ ಹೆಸರು ಹನುಮಂತಣ್ಣ ಮಹಾದೇವ
ಮಹಾದೇವ್. ಕನಮಡಿ.
ಕನಮಡಿ ಅವರಾದ್ರೆ ಈ ಸತ್ಯ ಸಂಘಕ್ಕ ಈ ಮುತ್ತನ ದಾಸೋಕ 501 ಕೊಟ್ರ, ಕೊನಬಗಿ ಅಮೋಘ ಸಿದ್ದೇಶ್ವರನ ಸತ್ಯ ಸಂಘಕ್ಕೆ 501 ರೂಪಾಯಿ ಕಲ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹಾ ಹಾ ಹೌದು ಹೌದು.
ಅವರಿಗೆ ಸೋಮಲಿಂಗ ಮೋಕ್ಷದ ಮದಾನ ಮದಕಾಶದ.
ಹೌದು.